ಎಲ್ರಿಗೂ ನಮಸ್ತೆ, welcome back to my channel. ಇವತ್ತು ನಾನು ಸ್ವದೇಶಿ ಮೇಳದಲ್ಲಿ ಇನ್ನೂ ಉಳಿದಂಥ ಭಾಗನ ಇವತ್ತು ಕಂಪ್ಲೀಟಾಗಿ ತೋರಿಸಿ ಏನೇನಿತ್ತು ಅಂತ ಏನು ಮಾಡ್ತೀನಿ. ಇದು ನನಗೆ ಸ್ಟಾರ್ಟಿಂಗ್ ತೋರಿಸ್ತಾ ಇರೋದು ಲೆದರಿಂದ ಮಾಡಿರ್ತಕ್ಕಂಥ ಡೆಕೋರೇಟಿವ್ ಲ್ಯಾಂಪ್ಸ್ ಅಂತ ಹೇಳಿದ್ರಲ್ಲ, ಅದು ತುಂಬ ಇಷ್ಟ ಆಯಿತು ಇದು.
ಏನದು?
ಕೆಲವೊಂದು ಪ್ರಾಡಕ್ಟ್ಗಳ ಬಗ್ಗೆ ಅವ್ರ ಹತ್ರನೇ ನಾವು ನೇರವಾಗಿ
ಎಲ್ಲ ಗೋಮೂತ್ರ ಆಗಿರ್ತದೆ ಇದೆ.
ಹ್ಞೂ, ಹೇಳಿದ್ರು ಇವರೆಲ್ಲ ಸಿದ್ದರಾಮಯ್ಯ ಸ್ವಾಮಿ.
ಕೆಲವೊಂದು ತಿಳ್ಕೊಂಡಿದ್ವಿ. ಅದನ್ನು ಹೇಗೆ ಏನು ಅಂತ ಇನ್ನು ಮುಂದೆ ನೋಡೋಣ ಬನ್ನಿ.
ನಮ್ಮ ಇವ್ರು ಅದಾರಲ್ಲ, ಜಡಿ ಸಿದ್ದೇಶ್ವರ ಸ್ವಾಮಿಗಳೆಲ್ಲ, ಜಡಿ ಸಿದ್ದೇಶ್ವರ.
ಕಾಡಸಿದ್ದೇಶ್ವರ ಸ್ವಾಮಿಗಳ್ರಿ ಅವ್ರು ನೋಡ್ಯಾರಿ ಮೇಡಮ್ ಇದನ್ನೆಲ್ಲ.
ಹ್ಞೂ.
ಇದು ನೋಡ್ರಿ, ಇದು ಗೋಮೂತ್ರದಲ್ಲಿ ಸೇಂಟ್ ಮಾಡಿದ ಪ್ರಥಮ ಭಾರತೀಯ ರೈತ ಅನ್ಸ್ಕೊಂಡೆ ಮೇಡಮ್ ಈ ದೇಶದಲ್ಲಿ ನಾನು.
ಏನು?
ಏನು ಸೆಂಟ್ ಅದು? ತೋರಿಸ್ರಿ, ಫ್ರಾಗ್ರೆನ್ಸ್ ಹೆಂಗಿದೆ?
ಇದಕ್ಕೆ ಔಷಧೀಯ ಗುಣಧರ್ಮ ಇರೋದೇ ಸ್ಪೆಷಲ್. ಚರ್ಮದ ಅಲರ್ಜಿ ಹಿಂಗೆ ಬಿಡಿ ಸರ್, ಚರ್ಮದ ಅಲರ್ಜಿ, ತುರಿಕಿ ಇಂಥದ್ದೆಲ್ಲ ಬರಂಗಿಲ್ಲ. 35 ml 60 ರೂಪಾಯಿ. ಬಾಡಿಗಾರ ಹೊಡೀರಿ, ಬಟ್ಟೆಗಾರ ಹೊಡೀರಿ. ಭಾಳ ಜನ ಕಸ್ಟಮರ್ ನನಗೆ ಮೈನರ್ ತುರಿಕಿ, ಅಲರ್ಜಿ ಇಂಥವೆಲ್ಲ ಬರಂಗಿಲ್ಲ ಅಂತ ತರಿಸ್ಕೊಂತಾರೆ ನಮ್ಮ ಕಡೆ.
ಸರ್, ಅದು ಫ್ರಾಗ್ರೆನ್ಸು ಇದೆಯಾ?
ಅದರಲ್ಲಿ ಒಂದು ಸಿಂಥೆಟಿಕ್ ಫ್ರಾಗ್ರೆನ್ಸ್ ಹಾಕಿದೀವಿ ಮೇಡಮ್, ಪ್ಯೂರ್ ಆರ್ಗ್ಯಾನಿಕ್.
ಹಾಂ, ಓಕೆ.
ಅದುಯಾ?
ಹೌದು, ಪ್ಯೂರ್ ಆರ್ಗ್ಯಾನಿಕ್. ಬಟ್
ನಿಮ್ದು ಅಲ್ಲೆಲ್ಲ ಇದಿದೆಯಾ ಶಾಪ್ಸು?
ಆ ಊರಲ್ಲಿ ನಾವು ಮುಳ್ಳಳ್ಳಿ ರೈತ, ನಮ್ಮೊಂದು ಐದಾರು ಹಸು ಉಳಿಸ್ಕೊಳಕ್ ಮಾಡಿದ್ದೆ. ಮನ್ಯಾಗ ಒಂದು ಘಟಕ ಮಾಡಿಕೊಂಡೆ.
ಮತ್ತು ಇವೆಲ್ಲ ಹೆಂಗೆ ಮಾಡ್ತೀರಿ ಮತ್ತೆ ಇವೆಲ್ಲ?
ನಾವು ಮನೆ ಮಂದಿ ಎಲ್ಲ ಕೂಡಿ ಅದರಲ್ಲೇ ಇನ್ವಾಲ್ವ್ ಅದೇವೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಅವಶ್ಯಕತೆ ಬಂದ್ರೆ ಬೇರೆಯವ್ರನ್ನ ನಾವು ಕೆಲಸಕ್ಕೆ ತೊಗೊಂತೇವೆ.
ಹ್ಞೂ. ಬೇಕು ಅಂದರೆ ಹಿಂಗೆ ಪೋಸ್ಟ್ ಮೂಲಕ ಎಲ್ಲ ಸೆಂಡ್ ಮಾಡ್ತಾರೆ?
ಕೊರಿಯರ್, ನೇರ ಮಾರುಕಟ್ಟೆ ವ್ಯವಸ್ಥೆ ಮಾಡ್ಕೊಂಡೇವಿ ನಾವು.
ಕೊರಿಯರ್. ಹಾಂ
ನೇರವಾಗಿ ಕೊರಿಯರ್ ಕಳಿಸ್ತೀವಿ ಮೇಡಮ್.
ಹಾಂ ಹಾಂ ಹಾಂ.
ಆಮೇಲೆ ನಮ್ಮ ದಾವಣಗೆರೆಯಲ್ಲಿ ತರಳಬಾಳು ಅವ್ರದ್ದು ಏನು ಸಸ್ಯಸಿರಿ ಅಂತ ಹೇಳಿದೆಯಲ್ಲ, ಅವರು ಕೂಡ ಕೆಲವೊಂದು ಪ್ರಾಡಕ್ಟ್ಗಳನ್ನ ಅಲ್ಲಿ ಡಿಸ್ಪ್ಲೇ ಮಾಡಿದರು, ತೋರಿಸ್ತಾ ಇದ್ದರು. ಸೊ ಅದನ್ನು ನೋಡಿದೆ ನಾನು.
ಒಂದು
ಇದಾದಮೇಲೆ ಇದು ನೂಲಿಂದ, ಅಂದರೆ ಕೈ ಹ್ಯಾಂಡ್ ವರ್ಕ್ ಇದು, ಅದರಿಂದ ಫ್ರಾಕ್ಸು, ಆಮೇಲೆ ಗೌನ್ಸು, ಟೇಬಲ್ ಕ್ಲಾತ್ ಎಲ್ಲ ಮಾಡಿದರು. ತುಂಬ ಇಷ್ಟ ಆಯಿತು. ನಾನು ನಮ್ಮ ತಂಗಿಗೆ ಎರಡು, ಮಗಳಿಗೆ ಎರಡು ಫ್ರಾಕ್ ತೊಗೊಂಡೆ. ಆಮೇಲೆ ಅವಳಿಗೆ ಸ್ಟಾಲ್ ಹಿಡಿದ್ಲು, ಸೊ ಅದನ್ನು ತೊಗೊಂಡೆ. ತುಂಬ ಸ್ಪೆಷಲ್ ಅನ್ನಿಸ್ತು, ಡಿಫ್ರೆಂಟಾಗಿತ್ತು. ನೋಡಿ, ಕ್ಲಾತಲ್ಲೇ ಮಾಡಿದ್ದಾರೆ ಅನ್ನಂಗೆ ಥರ ಕಾಣಿಸ್ತಿದೆ, ಬಟ್ ಇದು ನೂಲಿಂದ, ಮೀನ್ಸ್ ಯಾವುದದು ಕ್ರೋಶಯಿಂದ ಮಾಡ್ತಾರಲ್ಲ ಆ ಥರದ್ರಲ್ಲಿ ಮಾಡಿರೋದು. ಆಮೇಲೆ ಇದು ಬಂದುಬಿಟ್ಟು ದಾವಣಗೆರೆಯವರು ಇವರು, ಕುಂದವಾಡ ಅಂತ ಹೇಳಿದರು. ವುಡ್ ವರ್ಕಲ್ಲೇ ಮಾಡಿದ್ದಾರೆ. ಪ್ರತಿಯೊಂದು ಚಿಕ್ಕ ಚಿಕ್ಕದು ಎತ್ತಿನ ಗಾಡಿ ಇರ್ಬೋದು, ವೀಣೆ, ತಬಲ, ನೇಗ್ಲು, ವಿಶ್ವಕರ್ಮ ವುಡ್ ವರ್ಕ್ಸ್ ಅಂತ ಇದೆ. ನನಗೆ ತುಂಬ ಇಷ್ಟ ಆಗಿ ವಿಡಿಯೋ ಮಾಡಿದೆ ನಾನು. ಆಮೇಲೆ ಅರುಣೋದಯ ಬಟ್ಟೆ ಶಾಪ್ ಇದೆಯಲ್ಲ ನಮ್ಮ ದಾವಣಗೆರೆಯಲ್ಲಿ, ಸೊ ಅವರು ಕೂಡ ಅಲ್ಲಿ ಶಾಪ್ನ ಹಾಕಿದ್ರು. ಆಮೇಲೆ ಇದು ಬಂದುಬಿಟ್ಟು ಫಿನೈಲ್ 30 ರುಪೀಸು. ಇದನ್ನು ನೀರಲ್ಲಿ ಹಾಕಿದರೆ 1 ಲೀಟರ್ ಫಿನೈಲ್ ರೆಡಿ ಆಗುತ್ತೆ ಅಂತ ಹೇಳಿದರು. ಆ ಫ್ರಾಗ್ರೆನ್ಸ್ ಕೂಡ ತೋರಿಸಿದ್ರು ಅವ್ರು ನನಗೆ, ಅವರಿಬ್ಬರು. ತುಂಬ ಚೆನ್ನಾಗಿ ವರ್ತಿದೆ ಅನ್ನಿಸ್ತು ಇದು ನಿಜವಾಗ್ಲೂ. ಎಲ್ಲಾದರೂ ನಿಮಗೆ ಇಷ್ಟು ನೋಡ್ರಿ, ಇದನ್ನು ಡಿಸ್ಪ್ಲೇ ಆಗ್ತಿದೆ, ಅದರದ್ದು ಫೋಟೋ ತಕ್ಕೊಳ್ಳಿ. ಆ ಬ್ಯಾಂಗ್ಳೂರು ಅಂತ ಹೇಳಿದರು ಪ್ರಾಪರ್ ಇವ್ರದ್ದು ಬಂದುಬಿಟ್ಟು. ತುಂಬ ವರ್ತಿದೆ. ಆಮೇಲೆ ಎಲ್ರಿಗೂ ಪಾಪ ಕಾಸ್ಟ್ಲಿ ಫಿನೈಲ್ ಎಲ್ಲ ತೊಗೊಳಕ್ಕಾಗದೇ ಇದ್ದರೂ ತೊಗೋಬೋದು. ಆಮೇಲೆ ಇದು ಬಂದುಬಿಟ್ಟು ಅಗರಬತ್ತಿದು.
ಸುಮಾರು ಆಯುರ್ವೇದಿಕ್ ಶಾಪ್ಸು, ಆಮೇಲೆ ಇದು ಬಂದ್ಬಿಟ್ಟು ಸ್ನ್ಯಾಕ್ಸು, ಎಷ್ಟು ವೆರೈಟೀಸ್ ಇದೆ ಅಂದರೆ ಅದು ಹೇಳೋಕ್ಕೂ ಸಾಧ್ಯ ಇಲ್ಲ. ಎಣ್ಣೆ, ಆಯಿಲು, ಆದಷ್ಟು ಗಾಣದ ಎಣ್ಣೆಗಳನ್ನೇ ಇಲ್ಲಿ ಹಾಕಿದ್ರು ಮೇಳದಲ್ಲಿ. ಆಮೇಲೆ ಆಯುರ್ವೇದಿಕ್ ರಿಲೇಟೆಡ್ ಜಾಸ್ತಿ, ಇವರು ಕೂಡ ಆಯುರ್ವೇದಿಕ್ ಸ್ಟೂಡೆಂಟ್ಸೇ. ಅವರು ಫ್ರೀ ಹೆಲ್ತ್ ಕಂಡಕ್ಟ್ ಮಾಡಿದರು ಅಲ್ಲಿ. BP, sugar almost ಕೆಲವೊಂದೆಲ್ಲ ಚೆಕಪ್ಸ್ ಅಲ್ಲೇ ಮಾಡ್ತಾಯಿದ್ರು. ಸಸ್ಯ ಸಿರಿಯವರು ಬಂದಿದ್ದರು. ಆಮೇಲೆ ಇವರು ಅನ್ವಯ ಆಯುರ್ವೇದಿಕ್ ದಾವಣಗೆರೆ ಹಾಸ್ಪಿಟ್ಲವ್ರು, ಅವರು ಕೂಡ ಬಂದಿದ್ದರು. ಇವರು ಭಗವದ್ಗೀತೆನ ಯಾವುದು ಇದಕ್ಕೆ ಅಂತೇಳಿ ಅಲ್ಲಿ ಪ್ರಿಫರ್ ಮಾಡೋಕ್ಕೆ ಬಂದಿದ್ದರು. ಮೀನ್ಸ್ ತೊಗೊಳ್ಳಿ, ಅದರಿಂದ ಏನಾಗುತ್ತೆ ಬೆನಿಫಿಟ್ ಅಂತ ಹೇಳ್ತಾಯಿದ್ರು. ಆಮೇಲೆ ಇದು ಬಂದ್ಬಿಟ್ಟು ಆರ್ನಮೆಂಟ್ಸು, ವೆರೈಟೀಸ್ ಆಫ್ ಇಯರಿಂಗ್ಸ್ ಇತ್ತು. ಇದು ಹ್ಯಾಂಡ್ ವರ್ಕ್ ನೋಡಿ, ಕೈಯಿಂದನೇ ಮಾಡಿರ್ತಕ್ಕಂಥ ಪ್ರಾಡಕ್ಟ್ಸ್ ಇದೆಲ್ಲ. ಅಂದರೆ ಯಾವುದೇ ರೀತಿ ಮೆಷಿನ್ ಯೂಸ್ ಮಾಡಿಲ್ಲ, ಕಟ್ ಮಾಡೋದ್ರಿಂದ ಹಿಡಿದು ಪೇಂಟಿಂಗು. ಆಮೇಲೆ ಕೂಲರ್ನವರು ಬಂದಿದ್ದರು ಅದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕೆ. ಆಮೇಲೆ ಐರನ್ ಮೆಟೀರಿಯಲ್, ಕಬ್ಬಿಣದ ವಸ್ತುಗಳೇನಿದ್ವಲ್ಲ ಅವರು ಕೂಡ ಬಂದಿದ್ದರು. ಇದು ಬಂದ್ಬಿಟ್ಟು ನಮ್ಮ ಗ್ರಾಮೀಣ ಪ್ರದೇಶಕ್ಕೆ ಸಂಬಂಧಿಸಿದ್ದು ಬೆಳೆಗಳ ಬಗ್ಗೆ, ಅದು ಕೂಡ ಅಲ್ಲಿ ನೀಟಾಗಿ ಜೋಡಿಸಿ ಎಷ್ಟು ಚೆನ್ನಾಗಿ ಮಾಡಿದರು. ಆಮೇಲೆ ಇದು ರಂಗೋಲಿ ಕಲರ್ಫುಲ್ಲಾಗಿ ಕಾಣ್ತಾ ಇತ್ತು. ಅಲ್ಲಿ ವೆರೈಟಿ ವೆರೈಟಿ ಅಂದರೆ ಕಲರ್ ಕಲರಾಗಿ ಇರ್ಬೋದು, ಡಿಸೈನ್ ಡಿಸೈನ್ ಆಗಿ ರಂಗೋಲಿ ಬಿಡೋ ಪ್ಲೇಟ್ಸ್ ಇರ್ಬೋದು, ಆಮೇಲೆ ಕೋನ್ ಇರ್ಬೋದು, ಆಮೇಲೆ ಅದು ಥ್ರೆಡ್ಸ್ ಮೂಲಕ ಹಾಕೋವಂಥದ್ದು ಸಿಸ್ಟಮ್ಸ್ ಎಲ್ಲ ಕೂಡ ಇಲ್ಲಿ ಅವೈಲಬಲ್ ಇತ್ತು. ನಾನು ಕೆಲವೊಂದು ನೋಡಿಲ್ಲ ಹೊರಗಡೆ, ಆ ಥರದ ಐಟಮ್ಸ್ ಎಲ್ಲ ಇಲ್ಲಿ ನಮ್ಮ ಸ್ವದೇಶಿ ಮೇಳದಲ್ಲಿ ನೋಡಿದೆ ನಾನು. ತುಂಬ ಖುಷಿ ಅನ್ನಿಸ್ತು. ಯಾರಿಗೂ ನಿಜವಾಗ್ಲೂ ಡಿಸಪಾಯಿಂಟ್ ಆಗಲ್ಲ ಇದು ಸ್ವದೇಶಿ ಮೇಳ, ಅಷ್ಟು ಚೆನ್ನಾಗಿತ್ತು. ಆಮೇಲೆ ತಾರಸಿನಲ್ಲಿ ಹೇಗೆ ನಾವು ಸಸಿಗಳನ್ನು ಬೆಳೆಸ್ಬೋದು ಅನ್ನೋದನ್ನು ಡಿಸ್ಪ್ಲೇ ಮಾಡಿದ್ರು ಇಲ್ಲಿ, ತೋರಿಸಿದರೆ ಕೂಡ ನಾವು ಟೆರೆಸ್ಗಳ ಮೇಲೆ ಯಾವ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಬೆಳೆಸ್ಬೋದು ಅಂತ. ಆಮೇಲೆ ಇದು ಬಂದುಬಿಟ್ಟು ಮಣ್ಣಿನ ಐಟಮ್ಸು, ಮಣ್ಣಿನಿಂದ ಮಾಡಿರ್ತಕ್ಕಂಥದ್ದು. ಇದು ನಮ್ಮ ದಾವಣಗೆರೆಯವರೇ ಇವರು ಕೂಡ. ನನಗೆ ವಾಸ್ತುದೀಪ ಬೇಕಿತ್ತು, ಸೊ ನಾನು ಅಲ್ಲಿ ಹೋದೆ, ಅಲ್ಲೂ ಕೂಡ ಸಿಕ್ತು ನನಗೆ. ಶಾಪ್ಸಲ್ಲೆಲ್ಲ ಸಿಕ್ಕೇ ಇರಲಿಲ್ಲ ವಾಸ್ತುದೀಪ, ಇಲ್ಲಿ ಸಿಕ್ತು ನನಗೆ. ಇಲ್ಲೇ ಕೆಲವೊಂದು ಐಟಮ್ಗಳನ್ನ ಫ್ರೆಶ್ ಮಾಡಿ ಮಾಡಿ ಕೊಡ್ತಾಯಿದ್ರು, ಅದು ತುಂಬ ವಿಶೇಷ ಅನ್ನಿಸ್ತು. ಕೆಲವೊಂದು ಮಕ್ಕಳು ಹೆಂಗೆ ಮಡಕೆ ಮಾಡ್ತಾರೆ ಅಂತ ನೋಡಿರಲ್ಲ, ಅಂಥ ಮಕ್ಕಳನ್ನ ಇಲ್ಲಿ ಕರ್ಕೊಂಡು ಬಂದು ತೋರಿಸೋದ್ರಿಂದ ಅವ್ರಿಗೆ ನೈಜವಾಗಿ ನಾವು ಅಲ್ಲಿ ಆ ವಸ್ತು ಹೇಗೆ ಮಾಡ್ತಾರೆ ಅನ್ನೋದನ್ನು ತೋರಿಸ್ಕೊಡ್ಬೋದು ಅಂತ ಒಂದು ಖುಷಿ ಅನ್ನಿಸ್ತು. ನಾನು ಆ್ಯಕ್ಚುಲಿ ಈ ಥರ ಬೇರೆ ಟಿವಿಲಲ್ಲಿ ಅಲ್ಲೆಲ್ಲ ನೋಡಿದ್ದೆ, ಬಟ್ ನ್ಯಾಚುರಲಾಗಿ ನೋಡಿರಲಿಲ್ಲ. ಖುಷಿ ಅನ್ನಿಸ್ತು ನನಗಿದನ್ನು ನೋಡಿ. ಅವಾಗ ಮಕ್ಕಳನ್ನು ಕರ್ಕೊಂಡು ಬರಬೇಕಿತ್ತು ಅಂತ ಅನ್ನಿಸ್ತು. ಸ್ಕೂಲ್ಗೆ ಹೋಗಿದ್ರು ಮಕ್ಕಳು. ಈ ಮಣ್ಣಿನ ದೀಪಗಳು ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು. ಇವರು ಬಂದುಬಿಟ್ಟು ಬ್ಯಾಂಗ್ಳೂರವರು. ಇವ್ರದ್ದು ಎಷ್ಟು ವೆರೈಟೀಸ್ ಫುಡ್ ಐಟಮ್ ಇತ್ತು ಅಂದರೆ, ನಾನು ಇದನ್ನು ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿ ರೆಡಿ ಮಾಡಿದರು ಶಾಪ್ಸ್ ಎಲ್ಲ. ಎಲ್ಲಿ ನೋಡೋಣ ಅಂತೇಳಿ ಹೋದಾಗ ಪಾಪ ಅವರು ಬನ್ನಿ ಅಂತೇಳಿ ಕರೆದ್ಬಿಟ್ಟು ಅವರೇ ಮತ್ತೆ ದೋಸೆ ಮಾಡ್ತೀನಿ ನೋಡಿ, ಇಷ್ಟ ಆದರೆ ತಗೊಳ್ಳಿ ಅಂತ. ನಾನು ಕೇಳಿದೆ, ಸರ್ ಹೆಂಗೆ ಮಾಡ್ತಿದ್ದಾರೆ ನೀವು ಇಷ್ಟೊಂದು ಅಟ್ ಅ ಟೈಮಲ್ಲಿ ಆರಾರು ಎಂಟೆಂಟು ದೋಸೆ ಹಾಕ್ತೀರಾ ಹೆಂಗೆ ಅಂತೇಳಿ ಕೇಳ್ತಾ ಇದ್ದಾಗ, ಬನ್ನಿ ಯಾಕೆ ತೋರಿಸ್ತೀವಿ ಅಂತಂದರು. ಸೊ ನಿಂತ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೆ ನಾನು. ಆಮೇಲೆ ತುಪ್ಪ ಯಥೇಚ್ಛವಾಗಿ ಬಳಸ್ತಾರಂತೆ, ಇದು ತುಪ್ಪ ಸ್ಪೆಷಲ್ ದೋಸೆ ಅಂತ ಹೇಳಿದರು. ಅಪ್ಪು ದಮ್ ಬಿರಿಯಾನಿ ಅಂತೇಳಿ ಬರುತ್ತೆ ಬೆಂಗಳೂರಲ್ಲಿ. ಸೊ ಆ ಇದ್ರವ್ರು ಬಂದಿದ್ರು ಇಲ್ಲಿ.
ನಾನು ನೋಡೋಣ ಅಂತೇಳಿ ಅವರು ನಿಂತ್ಕೊಂಡು ವಿಡಿಯೋ ಮಾಡ್ಕೋಬೇಕಾದ್ರೆ ಪಾಪ ಅವ್ರು ಕೊನೆಗೆ ಅವ್ರು ನನಗೆ ದೋಸೆ ಕೊಟ್ಟರು ತಿನ್ನಲಿಕ್ಕೆ. ಸೊ ನಾನು ಇಲ್ಲ, ಟೈಮ್ ಆಗಿಬಿಟ್ಟಿದೆ, ನಾನು ದೋಸೆ ಆರ್ಡ್ರ್ ಮಾಡಿರಲಿಲ್ಲ ಅಂದೆ. ಇಲ್ಲ ಮ್ಯಾಮ್, ತಿಂದು ಹೋಗ್ರಿ ನೀವು ಅಂತೇಳಿ ಫೋರ್ಸ್ ಮಾಡಿ ಮತ್ತೆ ಪಾಪ ದೋಸೆ ಹಾಕ್ಕೊಟ್ರು ತಿನ್ನೋದಕ್ಕೆ. ತಿನ್ಕೊಂಡು ನಾನು ಆಮೇಲೆ ಬೇರೆದೆಲ್ಲ ಅವ್ರದ್ದು ಏನೇನು ಐಟಮ್ಸ್ ಇತ್ತು ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡೆ. ಯಾವ ರೀತಿ ಮಾಡ್ತಾನೆ ಕ್ಯೂರಿಯಾಸಿಟಿ ಇತ್ತು ನನಗೆ. ಅವ್ರಿಗೆ ಹಚ್ತಿರೋದು ಕೂಡ ತುಪ್ಪದಲ್ಲಿ ಮಿಕ್ಸ್ ಮಾಡಿರ್ತಕ್ಕಂಥ ಚಟ್ನಿ. ಈ ಸ್ಪೆಷಲ್ ಏನಂದರೆ ತುಪ್ಪ ತುಂಬ ಯೂಸ್ ಮಾಡ್ತಾರೆ. ಆಮೇಲೆ ಅವ್ರನ್ನ ಕೇಳಿದೆ ನಾನು, ಹೆಂಗೆ ಇದು ನಾನ್ ಸ್ಟಿಕ್ ಹಂಚಲ್ಲ, ಆದರೂ ದೋಸೆ ಹಿಡಿತಾ ಇಲ್ಲ, ಹೆಂಗೆ ಇದು ಅಂತ ಕೇಳಿದಾಗ ಅವರು ಹೇಳಿದರು, ಅಡುಗೆ ಮಾಡ್ತಿದ್ದ ಹುಡುಗ ಹೇಳಿದರು. ಸೊ ಇದೆಲ್ಲ ಡಿಪಾರ್ಟ್ಮೆಂಟು ಅವನೇ ಮುತುವರ್ಜಿಲಿ ನೋಡ್ಕೊತಾನಂತೆ ಹುಡುಗ, ಅಪ್ಪು ಅಂತ ಹೇಳಿ ಅವ್ರ ಹೆಸರು. ಇಲ್ಲ, ನಾವು ತುಪ್ಪನೇ, ನಂದಿನಿ ತುಪ್ಪನೇ ಸ್ಪೆಷಲಾಗಿ ಬಳಸ್ತೀವಿ, ಸೊ ಜಾಸ್ತಿ ಯೂಸ್ ಮಾಡೋದ್ರಿಂದ ಅದು ಹಂಚು ಹಿಡಿಯಲ್ಲ ಅಂತ ಹೇಳಿದರು. ಇದು ಅಷ್ಟು ಶಾಪ್ಸ್ ಬಂದುಬಿಟ್ಟು ಮುಳುಬಾಗಿಲಿನ ಹಂಚು ಕೂಡ ಮುಳುಬಾಗಿಲು ಹಂಚು ಸ್ಪೆಷಲ್ ಅಂತ ಹೇಳಿದರು ಅವರು, ಅಪ್ಪು ಅವರು. ಇದಷ್ಟು ಕೂಡ ಅವ್ರದ್ದೇ ಶಾಪು. ಬೇರೆ ಬೇರೆ ಫುಡ್ ಐಟಮ್ಸನ್ನ ಒಂದೊಂದು ಡಿಪಾರ್ಟ್ಮೆಂಟಲ್ಲಿ ಇಟ್ಟು ಕೊಡ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿ ವ್ಯವಸ್ಥಿತವಾಗಿ ಬಂದಿದ್ದಾರೆ. ಏನು ಪರ್ಮನೆಂಟ್ ಶಾಪರ್ ಕೂಡ ಇಷ್ಟು ನೀಟಾಗಿ ಜೋಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ಕೊತೀನಿ, ಅಷ್ಟು ಚೆನ್ನಾಗಿ ಮಾಡಿದರು. ಮಾಡ್ತಾರೆ ಕೆಲವರು ಪಾಪ ಅವ್ರವ್ರಿದು. ಇದಾದಮೇಲೆ ನೆಕ್ಸ್ಟ್ ಅವ್ರು ದೋಸೆ ತಿನ್ಕೊಂಡು ನಾನು ಸುಮಾರು ಶಾಪ್ಸ್ ಇತ್ತು, ಅದನ್ನೆಲ್ಲ ಹಂಗೆ ಲೈಟಾಗಿ ವಿಡಿಯೋ ಮಾಡ್ಕೊಂಡಷ್ಟೆ. ಏನೇನು ಸ್ಪೆಷಲ್ಸು, ಯಾವ್ಯಾವ ಕಡೆ ಏನೇನು ಫುಡ್ಡು ಫೇಮಸ್ ಇದೆ ಅವರೆಲ್ಲರೂ ಕೂಡ ಇಲ್ಲಿ ಕಂಡಕ್ಟ್ ಮಾಡಿದರು. ಇವ್ರು ಬಂದುಬಿಟ್ಟು ನಮ್ಮ ಲೇಬರ್ಸು, ಅಂದರೆ ಅಕ್ಕ ತಂಗಿಯರು 4 ಜನ ಸಡನ್ನಾಗಿ ಸಿಕ್ಕರು. ಸೊ ಅವ್ರದ್ದು ಖುಷಿಯಾಗಿ ವಿಡಿಯೋ ಮಾಡ್ಕೊಂಡೆ ನಾನು. ಅಂದರೆ ಒಂದೇ ಥರ ಇದ್ದಾರೆ 4 ಜನನೂ ಕೂಡ. ಇದಿಷ್ಟನ್ನು ನಾನು ಕವರ್ ಮಾಡಿಕೊಂಡು ಇಲ್ಲಿಗೆ ಸ್ವದೇಶಿ ಮೇಳ ಕಂಪ್ಲೀಟ್ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you. ನಾನು ಯಾಕೆ ಇಷ್ಟು ನೀಟಾಗಿ ವೀಡಿಯೋಗಳು ಮಾಡಿದ್ದೀನಂದರೆ, ನಾ ಗೃಹ ಮೇಳ, ಗೃಹ ಶೋಭೆ ಅದಕ್ಕೆಲ್ಲ ಹೋಗಿದ್ದೆ, ಬಟ್ ಸ್ವದೇಶಿ ಮೇಳಕ್ಕೆ ಬಂದಿರಲಿಲ್ಲ. ಎಷ್ಟು ಶಾಪ್ಸು ಎಲ್ಲೆಲ್ಲಿಂದ ಬಂದಿದ್ದರು ಅಂದರೆ ನಂಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು. ಒನ್ ಡೇ ಫುಲ್ಲು ಬೇಕಾಯಿತು ನನಗೆ. 2 ದಿನ ಹೋದೆ ನಾನು ಅಷ್ಟನ್ನು ಕವರ್ ಮಾಡಲಿಕ್ಕೆ. ಸಾಧ್ಯ ಆದಷ್ಟು ನಾನು ಕವರ್ ಮಾಡಿದೆ, ಬಟ್ ಕಂಪ್ಲೀಟಾಗಿ ನೋಡಬೇಕು ಅಂದರೆ 3 ಡೇಸ್ ಅಂತೂ ಬೇಕೇ ಬೇಕು ಅನ್ನಿಸ್ತು. ನೆಕ್ಸ್ಟ್ ಎಲ್ಲಾದರೂ ಸ್ವದೇಶಿ ಮೇಳ ಬಂದಾಗ ಮಿಸ್ ಮಾಡದೆ ಹೋಗಿ, ಮಕ್ಕಳನ್ನು ಕರ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಕೆಲವೊಂದಕ್ಕೆ ನನ್ನ ಮಕ್ಳನ್ನ ಕರ್ಕೊಂಡು ಹೋಗಬೇಕಿತ್ತು, ಬಟ್ ಸ್ಕೂಲ್ ಇದ್ದಿದ್ದರಿಂದ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ಆಮೇಲೆ ಅನ್ನಿಸ್ತು ನನಗೆ ಕರ್ಕೊಂಬರ್ಬೇಕಿತ್ತು, ಪಾಪ ನೋಡ್ತಿದ್ರು ಅವರು ಅಂಥೇಳಿ. ಅದು ಕುಂಭ ಮಾಡೋದು ಅದನ್ನೆಲ್ಲ ಸ್ವಲ್ಪ ಮಕ್ಕಳು ಎಂಜಾಯ್ ಮಾಡ್ತಿದ್ರು, ನ್ಯಾಚುರಲಾಗಿ ಹೆಂಗಿದೆ ಅಂತ ನೋಡ್ತಿದ್ರು. ಸ್ಕೂಲ್ ಇದ್ದಿದ್ದರಿಂದ ನಾನು ರಜಾ ಹಾಕ್ಸಿ ಕರ್ಕೊಂಡು ಹೋಗಿಲ್ಲ. ಮಿಸ್ ಮಾಡದೆ ಎಲ್ಲಾದರೂ ಬಂದರೆ ಖಂಡಿತ ಹೋಗಿ ಅಂತ ಹೇಳ್ತೀನಿ. Thank you.